ಚನ್ನಪಟ್ಟಣ ಕ್ಯಾಂಡಿಡೇಟ್ ಘೋಷಣೆ, ಈಗ ಶುರು ನಿಜವಾದ ಚುನಾವಣೆ. ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಒಂದು ದೊಡ್ಡ ಪ್ರಶ್ನೆ ಇದೆ, ಯಾರಾಗ್ತಾರೆ ಚನ್ನಪಟ್ಟಣ ಕ್ಯಾಂಡಿಡೇಟ್? ಈ ಕಡೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ, ಆ ಕಡೆ ಕಾಂಗ್ರೆಸ್ ಇಂದ ಯಾರಾಗ್ತಾರೆ? ಎರಡೂ ಕೂಡ ಪ್ರಶ್ನೆ ಸಹಜವಾಗಿದೆ. ಆದ್ರೆ ನಾನೀಗ ಮೊದಲನೇದಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಯಾರು ಈಗಾಗಲೇ ಡಿಸೈಡ್ ಆಗಿದೆ. ಸ್ವತಃ ಅಮಿತ್ ಶಾ, ದೇವೇಗೌಡರು, ಕುಮಾರಸ್ವಾಮಿ, ವಿಜಯೇಂದ್ರ ಎಲ್ಲರೂ ಒಗ್ಗೂಡಿ ಚನ್ನಪಟ್ಟಣ ಕ್ಯಾಂಡಿಡೇಟ್ನ ಫೈನಲ್ ಮಾಡಿದ್ದಾರೆ. ಅದು ಯಾರು, ಯಾವ ಮಾನದಂಡದ ಮೇಲೆ ಇವ್ರನ್ನ ಆಯ್ಕೆ ಮಾಡಿದ್ರು? ಸಿ, ನಿಮ್ ತಲೆಯಲ್ಲಿ ಕೆಲವು ಹೆಸರು ಬಂದಿರುತ್ತೆ, ಅದರಲ್ಲೂ ಒಂದು ಹೆಸರಂತೂ ಬಹಳ ಗಟ್ಟಿಯಾಗಿ ನಿಮ್ ತಲೆಯಲ್ಲಿ ಕೂತಿದೆ, ಯೋಗೇಶ್ವರ್ ಅವ್ರದ್ದು. ಆದ್ರೆ ನಾನ್ ನಿಮಗೆ ಏನೆಲ್ಲ ಡಿಸ್ಕಷನ್ ಆಯ್ತು, ಯಾವ ಕಾರಣಕ್ಕಾಗಿ ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾ ಇದ್ದಾರೆ, ನಿಮ್ಗೆ ಆಶ್ಚರ್ಯ ಆಗುತ್ತೆ ಬಹುಶಃ ನಾ ಹೇಳಿದ್ದು. ಆದ್ರೆ ಇದು ಸತ್ಯ. ನಿಮ್ಗೆ ಆಶ್ಚರ್ಯ ಯಾಕಾಗುತ್ತೆ ಅಂದ್ರೆ, ಇದನ್ನು ಫೈನಲ್ ಮಾಡಿರೋದು ದೇವೇಗೌಡರು ಹಾಗೂ ಕುಮಾರಸ್ವಾಮಿ, ಅದಕ್ಕೋಸ್ಕರ. ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಚನ್ನಪಟ್ಟಣ ಚುನಾವಣೆ ಇಡೀ ರಾಜ್ಯದ ಗಮನ ಸೆಳೀತಾ ಇದೆ. Because dkshivakumar ಇದನ್ನ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡಿದ್ದಾರೆ. ಸ್ವತಃ ಅವರೇ ತಾನೇ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಹೀಗಿರುವಾಗ ಬಿಜೆಪಿ ಜೆಡಿಎಸ್ ಸುಮ್ಮನೆ ಕೈ ಕಟ್ಕೊಂಡು ಕೂರಕ್ಕಾಗತ್ತಾ? ಸೊ ಅವರು ಅವರ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊದಲನೇ ಭಾಗ, ಮೊದಲನೇ ಹಂತ ಕ್ಯಾಂಡಿಡೇಟ್ ಯಾರು ಅನ್ನುವಂಥದ್ದು. ಸ್ವತಃ ಅಮಿತ್ ಶಾ ಅವರು, ದೇವೇಗೌಡರು, ಕುಮಾರಸ್ವಾಮಿ ಹಾಗೂ ವಿಜಯೇಂದ್ರ ಕೂತು ತೀರ್ಮಾನ ಮಾಡಿದ್ದಾರೆ ಅಂದ್ರೆ ಏನ್ ಬಂತು ಡಿಸ್ಕಷನ್ ನೋಡಿ. ಅಲ್ಲಿ ಒಂದು ಬಹಳ ಸ್ಪಷ್ಟ ಇತ್ತು, ಶತಾಯ ಗತಾಯ. ಸಿ, ಅದು ಜೆಡಿಎಸ್ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡ್ತಾರೋ ಅಥವಾ ಬಿಜೆಪಿ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡ್ತಾರೋ, ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಬರಲೇಬೇಕು. ಇದು 1 ಪಾಯಿಂಟ್ ಅಜೆಂಡಾ ಅವ್ರದ್ದು ಮೀಟಿಂಗಲ್ಲಿ. ಅದನ್ನ ಮೊದಲು ತೀರ್ಮಾನ ಮಾಡ್ಕೊಂಡ್ರು. ಅದು ಏನೇ ಆಗಲಿ ನಾವು ಗೆಲ್ಲಿಸ್ಕೊಂಡು ಬರಲೇಬೇಕು, ಒಟ್ಟಾಗಿ ಹೋಗಲೇಬೇಕು, ಒಟ್ಟಾಗಿ ಹೋದ್ರೆ ಗೆಲುವು ನಿಶ್ಚಿತ. ಯಾಕಂದ್ರೆ ಅಲ್ಲಿ ಸ್ಟ್ರೆಂತ್ ಆಗಿದೆ, ಸಮೀಕ್ಷೆಗಳು ಅದೇ ರಿಪೋರ್ಟನ್ನ ಹೇಳಿದೆ. ಈ ಎಲ್ಲ ವಿವರಗಳನ್ನ ಮುಂದಿಟ್ಕೊಂಡು ಮಾತುಕತೆಯನ್ನು ಆರಂಭ ಮಾಡಿದ್ರು. ಸಿ, ಅದರಲ್ಲಿ ಪ್ರೋಸ್ ಅಂಡ್ ಕಾನ್ಸ್ ಎರಡನ್ನೂ ಕೂಡ ಡಿಸ್ಕಷನ್ ಮಾಡಿದ್ರು. ಜೆಡಿಎಸ್ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಿದ್ರೆ ಏನ್ ಪ್ಲಸ್ಸು ಏನ್ ಮೈನಸ್ಸು, ಬಿಜೆಪಿ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಿದ್ರೆ ಏನ್ ಪ್ಲಸ್ಸು ಏನ್ ಮೈನಸ್ಸು, ಇವೆಲ್ಲವೂ ಕೂಡ ಚರ್ಚೆಗೆ ಬಂತು. ಹಾಗೆ ಯೋಗೇಶ್ವರ್ ಕ್ಯಾಂಡಿಡೇಟ್ ಆದ್ರೆ ಏನ್ ಪ್ಲಸ್ಸು ಮೈನಸ್ಸು, ಯೋಗೇಶ್ವರ್ ಜೆಡಿಎಸ್ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಿದ್ರೆ ಏನ್ ಪ್ಲಸ್ಸು ಮೈನಸ್ಸು, ಯೋಗೇಶ್ವರ್ ಕಮಲದ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಿದ್ರೆ ಏನ್ ಪ್ಲಸ್ ಮೈನಸ್, ಇವೆಲ್ಲ ಬಂತು. ಇನ್ ಡೀಟೇಲ್ ಡಿಸ್ಕಷನ್ ಇದು.
ಅಲ್ಲಿ ಯೋಗೇಶ್ವರ್ ಅನ್ನೋ ಹೆಸರು ಮುಂಚೂಣಿಯಲ್ಲಿತ್ತು, ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರು ಕೂಡ ಬಂತು. ನೋ ಡೌಟ್ ಅವರ ಹೆಸರು ಚರ್ಚೆಯಲ್ಲಿತ್ತು. ಆದರೆ ಹೇಗೆ ತೂಗಿದ್ರು ಕೂಡ, ಯಾವುದೇ ಸಮೀಕ್ಷೆಯನ್ನು ನೋಡಿದ್ರು ಕೂಡ ಯೋಗೇಶ್ವರ್ ಒಂದು ಹೆಜ್ಜೆ ಮುಂದೆ ಇದ್ದಿದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಮೈತ್ರಿ ಅಭ್ಯರ್ಥಿಯಾಗಿ JDS ಬೆಂಬಲದೊಂದಿಗೆ, ಅದರಲ್ಲೂ ಕೂಡ JDS ಚಿಹ್ನೆ ಅಡಿಯಲ್ಲಿ ಯೋಗೇಶ್ವರ್ ಸ್ಪರ್ಧೆ ಮಾಡಿದ್ರೆ ಬಹಳ ದೊಡ್ಡ ಶಕ್ತಿ ಇದೆ ಅನ್ನುವಂಥ ರಿಪೋರ್ಟೇ ಸಮೀಕ್ಷೆಯಲ್ಲಿ ಬಂದಿತ್ತು. ಅದೇ ಕಾರಣಕ್ಕಾಗಿ ಈಗ ಒಂದು ತೀರ್ಮಾನವನ್ನ ಮಾಡಿದ್ದಾರೆ, ಬೇರೆ ಯಾರೂ ಅಲ್ಲ, ಸ್ವತಃ ನೋಡಿ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಹೇಳಿಕೆಯನ್ನು ನೋಡಿ, ಅಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾರು ಕ್ಯಾಂಡಿಡೇಟ್ ಅಂತ. ಯಾರು ಕೂಡ ನೇರವಾಗಿ ಈಗಲೇ ಇವರೇ ಕ್ಯಾಂಡಿಡೇಟ್ ಅಂತ ಅಧಿಕೃತವಾಗಿ ಘೋಷಣೆ ಮಾಡೋದಿಲ್ಲ, ಆದ್ರೆ ಸೂಚ್ಯವಾಗಿ ಸಂದೇಶವನ್ನು ಕೊಡ್ತಾರೆ. ಏನಂದ್ರು JDS ಮುಖಂಡರಿಗೆ ಕುಮಾರಸ್ವಾಮಿ ಅವರು ಏನಂದ್ರು? ಸ್ಪಷ್ಟವಾಗಿ ಹೇಳಿದ್ರು, ಯೋಗೇಶ್ವರ್ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಯೋಗೇಶ್ವರ್ ಅವರ ಬಳಿ ನೀವೇ ಹೋಗಿ ಯೋಗೇಶ್ವರ್ ಅವರ ಮಾರ್ಗದರ್ಶನವನ್ನ ಪಡೆದುಕೊಳ್ಳಿ, ಯೋಗೇಶ್ವರ್ ಹೇಗೆ ಹೇಳ್ತಾರೋ ಹಾಗೆ ನಡೆದುಕೊಳ್ಳಿ, ಚುನಾವಣೆ ಗೆಲುವಿಗಾಗಿ ಯೋಗೇಶ್ವರ್ ತೋರಿಸಿದ ದಾರಿಯಲ್ಲಿ ಮುನ್ನಡೆಯಿರಿ. ಈ ಸಂದೇಶವನ್ನು ಸ್ಪಷ್ಟವಾಗಿ ಕುಮಾರಸ್ವಾಮಿಯವರು JDSನ ಮುಖಂಡರಿಗೆ, ಚನ್ನಪಟ್ಟಣದ ಸ್ಥಳೀಯ ನಾಯಕರಿಗೆ, ಕಾರ್ಯಕರ್ತರಿಗೆ ಕೊಟ್ಟರು. ನೋಡಿ, ಅದರ ಅರ್ಥ ಇಷ್ಟೇ, ಬೇರೆ ಏನೂ ಅಲ್ಲ. ಇಂಡೈರೆಕ್ಟ್ ಆಗಿ ಮೆಸೇಜ್ ಕೊಡ್ತಾ ಇದ್ದಾರೆ, ಯೋಗೇಶ್ವರ್ ಕ್ಯಾಂಡಿಡೇಟ್ ಆಗ್ತಾರೆ. ಹಾಗಾದ್ರೆ ಯಾವ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡ್ತಾರೆ? JDS ನಾಯಕರಿಗೆ ಇಷ್ಟೆಲ್ಲ ಹೇಳ್ತಿದ್ದಾರೆ ಅಂದಮೇಲೆ ಯೋಗೇಶ್ವರ್ ಕ್ಯಾಂಡಿಡೇಟ್ ಅನ್ನೋದನ್ನ ಅವ್ರು ಕನ್ವೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ತೆನೆ ಹೊತ್ತ ಮಹಿಳೆ ಚಿಹ್ನೆ ಅಡಿಯಲ್ಲಿ ಯೋಗೇಶ್ವರ್ ಸ್ಪರ್ಧೆ ಮಾಡ್ತಾರಾ, ಅಥವಾ ಅವ್ರು ಈಗಿರುವ ಬಿಜೆಪಿಯ ಕಮಲದ ಚಿಹ್ನೆ ಅಡಿಯಲ್ಲೇ ಸ್ಪರ್ಧೆ ಮಾಡ್ತಾರಾ? ಸಹಜವಾದ ಪ್ರಶ್ನೆ. ಎರಡೂ ಆಯ್ಕೆಗಳು ಕೂಡ ಮುಕ್ತವಾಗಿವೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಾಗ್ತಾರೆ ಅನ್ನೋದರ ಆಧರಿಸಿ ಯಾವ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಬೇಕು ತೀರ್ಮಾನ ಮಾಡ್ತಾರೆ. ಯಾಕಂದ್ರೆ ಎಲ್ಲ ಸಮೀಕ್ಷೆಯಲ್ಲೂ ಏನ್ ಬಂದಿದೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗೋದು, ನಾ ಹೇಳ್ದೆ ಖಂಡಿತ ನಿಮ್ಗೆ ಆಶ್ಚರ್ಯ ಆಗುತ್ತೆ ಅಂದೆ. ತೆನೆ ಹೊತ್ತ ಮಹಿಳೆ ಚಿಹ್ನೆ ಅಡಿಯಲ್ಲಿ ಯೋಗೇಶ್ವರ್ ಸ್ಪರ್ಧೆ ಮಾಡಿದ್ರೆ ಬಹಳ ದೊಡ್ಡ ಅಂತರದಿಂದ ಗೆಲ್ತಾರೆ ಅನ್ನುವಂತ ಮಾಹಿತಿ ಬಂದಿದೆ. ಡೆಫಿನೆಟ್ಲಿ, ಯಾಕಂದ್ರೆ ಬಿಜೆಪಿ ಚಿಹ್ನೆಗಿಂತಲೂ ಯೋಗೇಶ್ವರ್ JDS ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಿದ್ರೆ ಹೆಚ್ಚು ಸ್ಟ್ರಾಂಗ್ ಅನ್ನುವಂತ ರಿಪೋರ್ಟ್ ಸರ್ವೆಯಲ್ಲಿ ಬಂದಿದೆ. ಇದು ವಾಸ್ತವ. ಯಾಕಂದ್ರೆ ಸಹಜ, ಅಲ್ಲಿ ಒಕ್ಕಲಿಗ ಬಾಹುಳ್ಯದ ಕ್ಷೇತ್ರ, ಬಿಜೆಪಿಯ ಸಾಂಪ್ರದಾಯಿಕ ಮತಗಳಿಗಿಂತ JDSನ ಸಾಂಪ್ರದಾಯಿಕ ಮತಗಳ ಸಂಖ್ಯೆ ಜಾಸ್ತಿ ಇದೆ, ಒಕ್ಕಲಿಗ ಮತದಾರರ ಸಂಖ್ಯೆ ಜಾಸ್ತಿ ಇದೆ. ಮತ್ತೆ ನಿಮಗೆ ಗೊತ್ತಿರಲಿ, ಯೋಗೇಶ್ವರ್ ಇಷ್ಟೂ ವರ್ಷ ಏನು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರಲ್ಲ ಚನ್ನಪಟ್ಟಣದಲ್ಲಿ, ಅಲ್ಲಿ ಗೆದ್ದಿದ್ದಾರೆ, ಸತತವಾಗಿ ಗೆದ್ದಿದ್ದಾರೆ, ಸೋತಿದ್ದಾರೆ, ಸತತವಾಗಿ ಸೋತಿದ್ದಾರೆ, ಎಲ್ಲವನ್ನೂ ಕಂಡಿದ್ದಾರೆ. ಈ ಎಲ್ಲ ಹಂತದಲ್ಲೂ ಕೂಡ ಯೋಗೇಶ್ವರ್ ಅವರ ಕೈ ಹಿಡಿದದ್ದು ಒಕ್ಕಲಿಗರನ್ನ ಹೊರತುಪಡಿಸಿದ ಉಳಿದ ಸಮುದಾಯಗಳೇ ಹೆಚ್ಚು ಸಂಖ್ಯೆಯಲ್ಲಿ. ಒಕ್ಕಲಿಗರು ಓಟ್ ಹಾಕಿದ್ದಾರೆ, ಇಲ್ಲ ಅಂತಿಲ್ಲ, ಆದ್ರೆ ಅವರ ಸ್ಟ್ರೆಂತ್ ಯಾವುದು ಕೇಳಿದ್ರೆ ಉಳಿದ ಇತರೆ ಸಮುದಾಯಗಳು ಅವರೆಲ್ಲರೂ ಒಗ್ಗೂಡಿ ಯೋಗೇಶ್ವರ್ ಬೆನ್ನಿಂದ ನಿಲ್ತಾ ಇದ್ರು. ಅದೇ ಯೋಗೇಶ್ವರ್ ಅವರ ಸ್ಟ್ರೆಂತ್.
ಅದೇ ಕಾರಣಕ್ಕಾಗಿ ನೋಡಿ, ನೀವು ನೆನ್ಪು ಮಾಡ್ಕೊಳ್ಳಿ, 2018 2018ರ ವಿಧಾನಸಭಾ ಚುನಾವಣೆಯಲ್ಲಿ ಯೋಗೇಶ್ವರ್ ಅವ್ರನ್ನ ಸೋಲಿಸಬೇಕು ಅಂತಾನೆ ಈ ಕಡೆ ಕುಮಾರಸ್ವಾಮಿ JDS ಇಂದ ಕ್ಯಾಂಡಿಡೇಟ್ ಆಗಿದ್ದಾಗ ಕಾಂಗ್ರೆಸ್ ಇಂದ ಕುರುಬ ಸಮುದಾಯದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರು. ಯಾಕಂದ್ರೆ ಅಲ್ಲಿ ಕುರುಬ ಸಮುದಾಯದ್ದೇ ಅಭ್ಯರ್ಥಿ ಇಲ್ಲದೆ ಹೋದ್ರೆ, ಈಗ HM Revanna candidate ಆಗಿದ್ರು, ಅವ್ರು ಇಲ್ಲದೆ ಹೋಗಿದ್ದಿದ್ರೆ ಆ ಸಮುದಾಯದ ಮತಗಳು ಯೋಗೇಶ್ವರಿಗೆ ಬರ್ತಾ ಇತ್ತು. ಸೊ ಅಷ್ಟರ ಮಟ್ಟಿಗೆ ಅವರು ಇತರೆ ಸಮುದಾಯದ ವಿಶ್ವಾಸ ಪಡೆದಿದ್ದಾರೆ. ಅಂತಹ ಯೋಗೇಶ್ವರ್ ಇತರೆ ಸಮುದಾಯದ ಜೊತೆಗೆ JDSನ ಸಾಂಪ್ರದಾಯಿಕ ಒಕ್ಕಲಿಗ ಮತಗಳನ್ನು ಪಡೆದಿದ್ದೆ ಆದ್ರೆ ಆಗ ಸಹಜವಾಗಿ ಅವರಿಗೆ ಅತಿ ದೊಡ್ಡ ಅಂತರದ ಗೆಲುವು ಸಿಗುತ್ತೆ. ಇದು ರಿಪೋರ್ಟ್ ಅಲ್ಲಿ ಸ್ಪಷ್ಟವಾಗಿದೆ. ಅದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರೀಗ ಯೋಗೇಶ್ವರ್ ಅವರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾದಂತಹ ಸಂದರ್ಭದಲ್ಲಿ ಯೋಗೇಶ್ವರ್ JDS ನಿಂದ ಸ್ಪರ್ಧೆ ಮಾಡಲಿ ಅಥವಾ ಬಿಜೆಪಿಯಿಂದ ಸ್ಪರ್ಧೆ ಮಾಡಲಿ, JDS ಯಾವುದೇ ಒಳ ಹೊಡೆತ ಕೊಡದ ಹಾಗೆ ಅವ್ರನ್ನ ಗೆಲ್ಲಿಸುವ ಹೊಣೆಯನ್ನ ಹೊರುತ್ತೆ. ಸ್ವತಃ ಅಮಿತ್ ಶಾ ಅವರು ಚನ್ನಪಟ್ಟಣ ಗೆಲ್ಲಿಸಿಕೊಂಡು ಬರಬೇಕಾದಂತ ಜವಾಬ್ದಾರಿ ಕುಮಾರಸ್ವಾಮಿ ಅವರದ್ದು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರದ್ದು ಅನ್ನುವಂಥ ಹೊಣೆಗಾರಿಕೆಯನ್ನ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಡೆಫಿನೆಟ್ಲಿ ಬಿಜೆಪಿ JDS ಅಲ್ಲಿ ಇದನ್ನ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡು ಈ ಚುನಾವಣೆಯನ್ನ ಸೆಣಸ್ತವೆ. ಹಾಗಾದ್ರೆ ಯಡಿಯೂರಪ್ಪನವ್ರ ಪಾತ್ರ ಏನಿದು? ಯಡಿಯೂರಪ್ಪನವ್ರ ಅಷ್ಟರ ಮಟ್ಟಿಗೇನು ದೊಡ್ಡ ಪಾತ್ರವನ್ನು ನಿರ್ವಹಣೆ ಮಾಡಿಲ್ಲ. ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಭಾಗಿಯಾಗಿದ್ರು. ಯಾಕಂದ್ರೆ ನಿಮಗೆ ಗೊತ್ತು ಯೋಗೇಶ್ವರ್ ಹಾಗೂ ಯಡಿಯೂರಪ್ಪನವ್ರ ಜೊತೆ ಯಾವ ರೀತಿಯ ಒಂದು ಸಂಬಂಧ ಇದೆ ಅಥವಾ ಡಿಫರೆನ್ಸಸ್ ಇದೆ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಯೋಗೇಶ್ವರರೇ ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳಿ ಅವ್ರೇನ್ ತಲೆ ಮೇಲೆ ಹೊತ್ಕೊಂಡು ಹೋಗ್ಲಿಕ್ಕೆ ಉತ್ಸುಕರಾಗಿಲ್ಲ. ಆದ್ರೆ ಸರ್ವೆ ಏನ್ ಹೇಳ್ತಾ ಇದೆ ಅದನ್ನ ವಿರೋಧಿಸಕ್ಕೂ ಆಗೋದಿಲ್ಲ. ಆ ಕಾರಣಕ್ಕಾಗಿ ಅವರು ಸಹ ಮೌನ ಸಮ್ಮತಿಯನ್ನು ನೀಡಿದ್ದಾರೆ. ಈ ಮೂಲಕ ಚನ್ನಪಟ್ಟಣದ NDA ಅಭ್ಯರ್ಥಿ ಯೋಗೇಶ್ವರ್ ಅನ್ನೋದು ಸ್ಪಷ್ಟವಾಗಿದೆ. ಹಾಗಾದ್ರೆ ಯೋಗೇಶ್ವರ್ ಯಾವ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ನೀವು ಭಾವಿಸ್ತೀರಿ? ಸರ್ವೆಯಲ್ಲಿ ಬಂದಿರೋ ಪ್ರಕಾರ ಅವರು JDS ಚಿಹ್ನೆ, ತೆನೆ ಹೊತ್ತ ಮಹಿಳೆಯ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಬೇಕಾ ಅಥವಾ ಬಿಜೆಪಿಯ ಕಮಲದ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.